ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು 2017, single owner, Swift LD optional diesel ಗಾಡಿ ಸರ್ ಅದು.
ಡೀಸೆಲ್ ಗಾಡಿ?
ಹಾಂ ಸರ್.
2017?
17, ಫಸ್ಟ್ ಓನರು, ಡಾಕ್ಟರ್ ಗಾಡಿ ಸರ್ ಅದು.
ಹಾಂ ಹಾಂ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಚೆನ್ನಾಗಿದೆ ಗಾಡಿ. ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಇನ್ನೂ 9 ತಿಂಗಳಿದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
FC ಸರ್, ಅದು ಶೋರೂಮ್ ಇಷ್ಟೇ 90,000 ಆಗಿದೆ ಸರ್ ರನ್ನಿಂಗು.
ಟೈರ್ ಕಂಡೀಷನ್ ಅಣ್ಣ?
ಟೈರೆಲ್ಲ ನಾಲ್ಕು ಹೊಸದಿದೆ ಸರ್, ಅಪೋಲೋ ಟೈರ್ ಇದೆ ಅಷ್ಟು.
ಎಷ್ಟು ಕೊಡುತ್ತೆ ಇದು ಮೈಲೇಜು? 20 ಬರುತ್ತಲ್ಲ?
ಸರ್, ಅದು ಒಂದು 22, 23 ಬರುತ್ತೆ ಸರ್, ಡೀಸೆಲಲ್ಲ.
ಹಾಂ ಹಾಂ VDI?
23 ತನಕ ಬರುತ್ತೆ. ಹಾಂ, LD optional sir, VDIನೇ.
ಹಾಂ ಹಾಂ ಬ್ಯಾಕ್ ಕ್ಯಾಮ್ರಾ ಎಲ್ಲ?
ಎರಡು ಏರ್ ಬ್ಯಾಗ್ ಬರುತ್ತೆ, ಹಾಂ.
ಹಾಂ.
ಫ್ರಂಟ್ ಎರಡು ಏರ್ ಬ್ಯಾಗ್ ಇದೆ ಸರ್. TV, reverse camera ಎಲ್ಲ ಹಾಕ್ಸಿದ್ದೀನಿ. ಒಳಗಡೆ ಬ್ಯಾಕ್ ಸ್ಪಾಯ್ಲರ್ ಇದೆ.
ಬ್ಯಾಕ್ ಸ್ಪಾಯ್ಲರ್ ಎಲ್ಲ ಐತೆ?
ಹೌದು ಸರ್, ಹೌದು. ಹ್ಯಾಂಡ್ಲ್ ಕ್ರೋಮು, ಮಿರರ್ ಕ್ರೋಮು ಮತ್ತು ಕ್ರೋಮ್ ಸೆಟ್ಟೇ ಒಂದು 3,500 ಕ್ರೋಮ್ ಸೆಟ್ ಹಾಕ್ಸಿದ್ದೀನಿ ಸರ್. ಅದನ್ನು ಟೈಲಾಂಪಿಗೆ ಮತ್ತು ಹೆಡ್ಲೈಟಿಗೆಲ್ಲ ಕ್ರೋಮ್ ಸೆಟ್ ಹಾಕ್ಸಿದ್ದೀನಿ.
ಗಾಡಿ ನೀಟಾಗಿ ಐತೆ, ಡೆಂಟು ಕ್ರಚಸ್ ಏನಿಲ್ಲ?
ಗಾಡಿ ಇಲ್ಲ ಸರ್, ಏನು ನೀಟ್ ಐತೆ ಸರ್ ಗಾಡಿ ಏನು.
ಶೋರೂಮ್ ಪೇಂಟ್ ಇದು?
ಹೌದು ಸರ್, ಹೌದು. ಸಣ್ಣ ಪುಟ್ಟ ಟಚಪ್ ಆಗಿದೆ ಸರ್, ನೀಟ್ ಐತೆ ಗಾಡಿ.
ಹಾಂ ಹಾಂ ಮೈಲೇಜ್ 20-22 ಬರುತ್ತೆ?
ಹ್ಞೂ ಸರ್, 22, 23 ಬರುತ್ತೆ.
ಲೋನ್ ಯಾವುದಿಲ್ಲಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಸರ್, ಇದು ದಾವಣಗೆರೆ ಸಿಟಿಯಾಗ ಐತೆ ಸರ್ ಗಾಡಿ.
ದಾವಣಗೆರೆ ಸಿಟಿ?
ಹಾಂ.
ಅಲ್ಲಿ ಲೋಕಲಾ?
ಹೌದು ಸರ್, ಲೋಕಲಾಗೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು ನಾನು 5.5 ಹೇಳ್ತಿದ್ದೀನಿ ಸರ್.
ಹಾಂ.
ಸರ್, ಗಾಡಿ ನೇರ ನೇರ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್. ಒಂದು 5.30ರ ತನಕ ಬಿಡ್ತೀನಿ.
ಒಂದು 5.30ಕ್ಕಾಗುತ್ತೆ?
ಹೌದು ಸರ್, ಹೌದು ಹೌದು.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ, ಕ್ಯಾಶಲ್ಲೇ ಇದೆ.
ಇದು features power steering, power window system, AC, TV?
ಹೌದು ಸರ್, ನಾಲ್ಕು ಪವರ್ ವಿಂಡೋ ಬರುತ್ತೆ, AC, power steering, central lock ಇದೆ, ಎರಡು ರಿಮೋಟ್ ಇದೆ.
Reverse camera. ಹಾಂ ಹಾಂ
ರಿವರ್ಸ್ ಕ್ಯಾಮ್ರಾ ಇದೆ.
ರಿವರ್ಸ್ ಕ್ಯಾಮ್ರಾ ಐತೆ.
ಹೌದು ಹೌದು, AC ಇದೆ ಒಳಗಡೆ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಲ್ಲ?
ಇಂಜಿನ್ ಸೀಲ್ಡ್ ಇಂಜಿನ್ ಸರ್ ಅದು.
5.30 ಫೈನಲ್ ಇದು?
ಹ್ಞೂ ಸರ್, 5.30 ಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು ಆಯ್ತು.
Thank you.
Thank you sir, thank you.